For latest cantonment news updates, subscribe to C N T News and click bell icon to get regular updates.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಭೀಮ ವಂದನೆಗಳು. ಈಗ ಚಿಂತಾಮಣಿಯಲ್ಲಿ ಸುಮಾರು ಹತ್ತು ದಿನಗಳಿಂದ ಈಗ ನಡೀತಾ ಇರೋ ವಾತಾವರಣ ಎಲ್ರಿಗೂ ಗೊತ್ತಿರುವುದೇ. ಈ ಸುಮಾರು ಒಂದು ನವೆಂಬರ್ ತಿಂಗಳಲ್ಲಿ ಮಾನ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರು ಅಂಬೇಡ್ಕರ್ ಭವನಕ್ಕೆ ಎಲ್ಲ ದಲಿತ ಪರ ಎಲ್ಲ ದಲಿತ ಮುಖಂಡರುಗಳನ್ನು ಕರೆದು ಯಾವ ರೀತಿ ಅಂಬೇಡ್ಕರ್ ಭವನ ಭ- ಭವನವನ್ನು ಯಾವ ರೀತಿ ವಿನ್ಯಾಸ ಮಾಡ್ತಾ ಇದ್ದೀವಿ, ಅಂಬೇಡ್ಕರ್ ಪುತ್ಥಳಿಯನ್ನು, ಕಂಚಿನ ಪುತ್ಥಳಿಯನ್ನು ಎಲ್ಲಿಡ್ತೀವಿ, ಯಾವ ರೀತಿ ಇಡ್ತೀವಿ, ಕಾರಿಡಾರ್ ಹೆಂಗೆ ಬರುತ್ತೆ, ಡೈನಿಂಗ್ ಹಾಲ್ ಹೆಂಗೆ ಬರುತ್ತೆ, ಈ ಈಗಿರ್ತಕ್ಕಂಥ ಭವನನ ಮುಂದುವರಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀವಿ, ಇನ್ನೂ ದೊಡ್ಡದಾಗಿ ಯಾವ ರೀತಿ ತೋರಿಸ್ತೀವಿ ಅನ್ನೋದನ್ನು ವಿನ್ಯಾಸವನ್ನೆಲ್ಲ ತೋರಿಸಿ ಎಲ್ರಿಗೂ ಮನವರಿಕೆ ಮಾಡಿದ್ರು. ಈ ಈ ಮನವರಿಕೆ ಮಾಡಿದಾಗ ಎಲ್ಲ ದಲಿತ ಮುಖಂಡರುಗಳು, ಎಲ್ಲ ದಲಿತ ಪರ ಹೋರಾಟಗಾರರು ಅಲ್ಲಿ ಬಂದು ಅವ್ರ ಸಂತೋಷ ವ್ಯಕ್ತಪಡಿಸಿದ್ರು. ಆ ಸಂತೋಷ ವ್ಯಕ್ತಪಡಿಸಿದ್ದೆ, ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷದ ಆ, ಸಂಸದರಾಗಿರಲಿ, ಬೇರೆ ಎಮ್ ಎಲ್ ಎಗಳಾಗಿರಲಿ, ಇಲ್ಲ ಯಾರೇ ಬೇರೆ ಶಾಸಕರಾಗಲಿ, ಸಚಿವರುಗಳ ಹತ್ರ ಹೋಗಿ ಮನವಿ ಪತ್ರಗಳನ್ನು ಕೊಟ್ಟು ನಮ್ಮೂರಲ್ಲಿ ಅಂಬೇಡ್ಕರ್ ಭವನ ನೆನೆಗುತ್ತಿಗೆ ಬಿದ್ದಿದೆ, ಅದನ್ನು ಮತ್ತೆ ಅದನ್ನು ರೆಡಿ ಮಾಡಿ ಇದು ಇನ್ನೊಂದು ಮತ್ತೊಂದೊಂದು ಕೇಳೋ ಅವಕಾಶ ಕೊಡೋ ಕೊಡ್ತೀರಾ, ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಜಿಲ್ಲೆಯ ಮಂತ್ರಿಗಳು ನಮಗೆ ಈ ಅದ್ಭುತವಾದ ಈ ಮಾ- ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡ್ತಾರೆ, ನಮ್ಗೆ ಸಂತೋಷವಾದ ವಿಷಯ ಅಂತ ಅವರು ಅವರ ಅನಿಸಿಕೆಗಳನ್ನ ಹಂಚ್ಕೊಂಡ್ರು, ಖುಷಿ ಪಟ್ಟರು, ಅಲ್ಲಿಂದ ಹೊರಟರು. ಅದೇ ರೀತಿ ಸುಮಾರು ಎರಡು ಸಾವಿರದ ಹದಿನಾಲ್ಕಲ್ಲಿ ಅಲ್ಲಿ ಅಂಬೇಡ್ಕರ್ ಭವನಕ್ಕೆ ಗುದ್ದಲಿ ಪೂಜೆ ಮಾಡಿ ಹೊರಟವರು ಮಹಾನ್ ಮ- ಮಹಾನ್ ನಾಯಕರು ಅವತ್ತು ಹೊರಟಿದ್ರು. ಹತ್ತು ವರ್ಷಗಳ ಕಾಲ ಬೇರೆ ಇಲ್ಲಿ ಈ ತಾಲೂಕಲ್ಲಿ ಬೇರೆ ವ್ಯಕ್ತಿಗಳು ಇಲ್ಲಿ ಶಾಸಕರಾಗಿ ಅಧಿಕಾರ ಚಲಾವಣೆ ಮಾಡಿದ್ರು. ಹತ್ತು ವರ್ಷಗಳಲ್ಲಿ ಯಾರೇ ಆಗಿರಲಿ ಅಂಬೇಡ್ಕರ್ ಭವನವನ್ನು ಪೂರ್ಣ ಮಾಡಲಿಲ್ಲ, ಅಂಬೇಡ್ಕರ್ ಪುತ್ಥಳಿಯನ್ನು ಇಟ್ಟಿಲ್ಲ. ಈಗಿನ ನಮ್ಮ ಶಾಸಕರು, ನಮ್ಮ ನಾಯಕರು, ಜನಪ್ರಿಯ ಶಾಸಕರು ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರು ಈ ಅಂಬೇಡ್ಕರ್ ಭವನಕ್ಕೆ ಒಂಬತ್ತು ಕೋಟಿ ಅನುದಾನ ತಂದಿದ್ದಾರೆ. ಆ ಅಂಬ- ಅಂಬೇಡ್ಕರ್ ಭವನದಲ್ಲಿ ಮುಂದಗಡೆ ಕಂಚಿನ ಪುತ್ಥಳಿಯನ್ನು ಇಟ್ಟು ಅದಕ್ಕೆ ಮೆಟ್ಲು ಜೊತೆಗೆ ಲಿಫ್ಟನ್ನು ಮಾಡಿ ಅದನ್ನ ಒಂದು ಒಂಥರ ಏ- ಏ- ಏನ್ ಹೇಳ್ತೀರಾ, ಅದ್ಭುತವಾಗಿ ಅದ್ಭುತವಾಗಿ ಈ ಆ, ವಿನ್ಯಾಸಗೊಳಿಸಿ ಅಲ್ಲೊಂದು ಒಳ್ಳೆ ಪುತ್ಥಳಿ ಇಟ್ಟೋಣ ಅಂತ ಎಲ್ರಿಗೂ ಹೇಳಿದ್ರು. ಹೇಳ್ಕೊಂಡು ಬರ್ತಾ ಬರ್ತಾ ಏನಾಯಿತು, ಮುಂದೆ ಹಿಂದೆ ಇದೇ ರೀತಿ ಈ ನಮ್ಮ ದಲಿತ ಪರ ಹೋರಾಟಗಾಗಿರ್ಬೋದು, ಬೇರೆ ಯಾರ್ಯಾರಾಗಿರ್ಬೋದು, ಅವ್ರಿಗೊಂದು ಹೋರಾಟ ಇತ್ತು. ನಮ್ಮೂರಲ್ಲಿ ಭವನ ಬೇಕು, ನಮ್ಮೂರಲ್ಲಿ ಭವನ ನಿಂತೋಗಿದೆ, ನಮ್ಮೂರಲ್ಲಿ ಪುತ್ಥಳಿ ಇಲ್ಲ. ಇದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಹೋರಾಟ ಮಾಡಿಲ್ಲ ಇಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳು, ದಲಿತ ನಾಯಕರುಗಳು ಸುಮಾರು ಮೂರು ದಶಕ, ನಾಲ್ಕು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಮೂರು ನಾಲ್ಕು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದರು, ಯಾವತ್ತೇ ಆಗಲಿ ಪುತ್ಥಳಿಗೋಸ್ಕರ ಈ ರೀತಿ ಬೀದಿಗಿಳಿದು ಯಾರೂ ಮಾಡಿಲ್ಲ.
ಆ ನಲ ನಾಲ್ಕು ದಶಕಗಳಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿರೋದು. ನಮಗ್ ಬೇಕಾಗಿರೋದು ಅದ್ಭುತವಾದ ಭವನ, ಅದ್ಭುತವಾದ ಅಂಬೇಡ್ಕರ್ ಪುತ್ಥಳಿ. ಈಗಿರ್ತಕ್ಕಂಥ ಪಿ ಒ ಪಿ ಪುತ್ಥಳಿಯನ್ನು ಇಟ್ಟುಬಿಟ್ಟು ಯಾರೋ ಅವ್ರ ಸ್ವಾರ್ಥಕ್ಕೆ ಇಲ್ಲಿರ್ತ ಅವ್ರ ಸ್ವಾರ್ಥಕ್ಕೆ ತಂದು ಇಲ್ಲೆಲ್ಲ ಶಾಲೆ ಆವರಣದಲ್ಲಿ ಇಟ್ಟುಬಿಟ್ಟು ರಾತ್ರಿ ರಾತ್ರಿ, ಯಾಕೆ ಅಂಬೇಡ್ಕರ್ ಅವರು ದೇಶದ ಮಹಾನ್ ವ್ಯಕ್ತಿ, ಮಹಾನ್ ಜ್ಞಾನಿ, ವಿಶ್ವಕ್ಕೆ ಜ್ಞಾನಿ ಅಂತ ಒಬ್ಬ ವ್ಯಕ್ತಿನ ನೀವು ಹಗಲಲ್ಲಿ ಇಲ್ಲಿರ್ತಕ್ಕಂಥ ಇದು ದಲಿತ ಚಳುವಳಿಗಳ ತವರೂರಿದು. ಇಲ್ಲಿ ದಲಿತರ ನಾಯಕರು, ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರು ಹುಟ್ಟಿರೋ ನಮ್ಮ ತಾಲೂಕು ಜಿಲ್ಲೆ ಇದು. ಕೋಲಾರ ಜಿಲ್ಲೆ ಅಂದ್ರೆ ದಲಿತರ ಜಿಲ್ಲೆ, ದಲಿತರ ನಾಡು. ಇವತ್ತು ಏನು ಸಂಸದರು ಯಾರಿದ್ದಾರೆ ಇಲ್ಲಿ? ದಲಿತರೇ ಇದ್ದಾರೆ. ಅಂತ ಒಂದು ಜಿಲ್ಲೆಯಲ್ಲಿ ಇಲ್ಲಿರ್ತಕ್ಕಂಥ ಎಷ್ಟೋ ದಲಿತ ನಾಯಕರುಗಳನ್ನ ಯಾರನ್ನಾದ್ರೂ ಒಬ್ಬನಾದ್ರೂ ಕನ್ಸರ್ನ್ ಮಾಡಿದಾರ? ಅಲ್ಲಿ ಪುತ್ಳಿ ಇಟ್ಟವ್ರು ಯಾರಾದ್ರೂ ಮಹಾನ್ ಭಾವರವರು? ಇಲ್ಲಿರ್ತಕ್ಕಂಥ ಯಾರು ಬೇರೆ ದಲಿತ ನಾಯಕರು ನಾವು ಯಾರು ಇಲ್ವಾ? ನಾನೊಬ್ಬ ದಲಿತ, ಇವರು ದಲಿತ, ಇಲ್ಲಿ ಕೂತಿರಲ್ಲ ನಾವು ದಲಿತರೇ ತಾನೆ. ನಮ್ಮ ನಮ್ಮ ದಲಿತರನ್ನೆಲ್ಲ ಬಿಟ್ಟು ಯಾರನ್ನೋ ಹಿಂದೆಯಿಂದ ಯಾರೋ ಕೈ ಕೈ ಕೈವಾಡ ಕೆಲಸ ಮಾಡ್ತಾ ಇದ್ರು, ಹಿಂದೆಯಿಂದ ಯಾರನ್ನೋ ಕರೆಸಿ ಯಾರ ಕೈಯಲ್ಲಿ ಯಾವ ರೀತಿ ಏನು ಹೇಳಬೇಕು ಆ ರೀತಿ ಮಾಡಿ ರಾಜಕೀಯ ಲಾಭ ರಾಜಕೀಯ ಲಾಭ ತಗೊಳ್ಳೋದಿಕ್ಕೆ ಅವರು ಇವತ್ತು ಏನ್ ಮಾಡಿದ್ದಾರೆ, ಬೇರೆ ತಾಲೂಕಿಂದ ಬೇರೆ ದಲಿತ ಸಂಘಟನೆಗಳನ್ನ ಕೈಯಲ್ಲಿ ಇಲ್ಲಿರ್ತಕ್ಕಂಥವ್ರು ಕುಮ್ಮಕ್ಕು ಮಾಡಿ ರಾಜಕಾರಣಿಗಳು ದಲಿತ ನಾಯಕರನ್ನ ಅವರ ಅವ್ರ ಬುದ್ಧಿಗೆ ಅವ್ರ ಅವ್ರ ಬುದ್ಧಿನ ದಾರಿ ತಪ್ಪಿಸಿ ಇಲ್ಲಿರ್ತಕ್ಕಂಥ ದಲಿತ ನಾಯಕರನ್ನ ಬೇರೆ ತಾಲೂಕು ಅವ್ರನ್ನ ಕರ್ಕೊಂಡ್ಬಂದು ರಾತ್ರಿ ರಾತ್ರಿ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಅವರು ಪುತ್ಳಿ ಇಡೋ ಇಡೋದಕ್ಕೆ ಕಾರಣವಾದ್ರು ಏನಕ್ಕೆ ಏನಾಗಿತ್ತು? ಇವತ್ತು ನೀವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾರೋ ಮಾಡ್ಲಿ, ಸಂತೋಷ. ನಮ್ಮ ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಹಿರಿಯರು ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಹೋರಾಟ ಮಾಡಿದ್ರೆ ಹೋರಾಟ ಮಾಡ್ಲಿ. ಈಗ ಹೋರಾಟ ಮಾಡೋದಕ್ಕೂ ಒಂದು ಹಾದಿ ಅತಿ ಮಿತಿ ಇರುತ್ತೆ. ಅವ್ರ ಹೋರಾಟ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಬೇರೆ ಜಿಲ್ಲೆಗಳಿಂದ ಬೇರೆ ತಾಲೂಕುಗಳಿಂದ ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡು ಈ ತಾಲೂಕಿನ ಇತಿಹಾಸ ಯಾರು ಅವ್ರು ಗೊತ್ತಿದೆಯಾ? ಬೇರೆಯವರು ಇವತ್ತು ಹರಿರಾಮ್ ಅಂತ ಮಾತಾಡಿ, ಹರಿರಾಮ್ ಅಂತ ಒಬ್ಬರು ಮಾತಾಡಿದ್ದಾರೆ. ಇವತ್ತು ಎನ್ ಮಹೇಶ್ ಅಂತ ಬಂದು ಮಾತಾಡ್ತಾರೆ. ಎನ್ ಮಹೇಶ್ ಆದ್ರೆ ಯಾರು ಅವ್ರು? ಎನ್ ಮಹೇಶ್ ಅವರೊಬ್ಬ ಬಿಜೆಪಿ ಪಕ್ಷದವರು. ಬಿಜೆಪಿ ಪಕ್ಷದವ್ರು ಯಾರು? ಕೋಮುವಾದಿಗಳು. ಬಿಜೆಪಿ ಅವರು ಕೋಮುವಾದಿಗಳು. ಪಾರ್ಲಿಮೆಂಟ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡ್ತಾರೆ. ಇಲ್ಲಿ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಕಪ್ಪು ಇದು ಕೊಳಕು ಪಟ್ಟಿ ಸುತ್ತಿದ್ದಾರೆ ಅಂತ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಇದು ನಾಟಕವಲ್ವಾ? ಇವತ್ತು ಬಿಜೆಪಿನವರು ಜೆ ಡಿ ಎಸ್ ಅವ್ರು ಸೇರ್ಕೊಂಡು ಮಾಡ್ತಾರೆ ನಾಟಕವಲ್ವಾ? ನಿನ್ನೆವರೆಗೂ ಇದು ನಿಜವಾಗ್ಲೂ ಯಾರು ಇಟ್ಟಿದ್ದಾರೆ, ಯಾರು ಇಟ್ಟಿದ್ದಾರೆ ಅವ್ರ ಮೇಲೆ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕ ಅವರು ನಮ್ಮ ಹಿರಿಯರೇನು ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೋ ಒಂದು ತೆರೆ ಬೀಳುತ್ತೆ ಅಂತ ನಾವು ಕಾಯ್ತಾ ಇದ್ದೀವಿ. ನಿನ್ನೆ ಇದ್ದಕ್ಕಿದ್ದಂಗೆ ಸಂಜೆ ಏನಾಯ್ತು, ಇಲ್ಲಿನ ಮಾಜಿ ಶಾಸಕರು ಹೊರ ಬಂದ್ರು. ಏನಕ್ಕೆ ಆಚೆ ಬಂದ್ರು ಅವರು? ಇದ್ರ ಹಿಂದೆ ಅವ್ರ ಕೈವಾಡ ಇದೆ ಇತ್ತೇ ತಾನೆ ಮೊದಲಿಂದ ಅವರೇ ತಾನೇ ನಾಟಕ ಮಾಡಿಸ್ತಾ ಇರೋದು. ಈ ಮಾಜಿ ಶಾಸಕರಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀವಿ, ನೀವು ಹತ್ತು ವರ್ಷಗಳಿಂದ ನಿಮ್ ಬೆಳೆ ಬೆಳೆಸ್ಕೊಂಡಿದ್ದೀರಾ, ಈ ರೀತಿ ಜಾತಿ ಜಾತಿಗಳ ಮೇಲೆ ಸಮುದಾಯ ಧರ್ಮ ಧರ್ಮಗಳ ಮೇಲೆ ಕಟ್ಕೊಂಡ್ಬಂದು ಹತ್ತು ವರ್ಷ ಬೆಳೆ ಬೆಳೆಸ್ಕೊಂಡಿದ್ದೀರಾ. ಹಿಂದಿನ ಹಿಂದಿನ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಿಮಗೆ ಜನ ಬುದ್ಧಿ ಸರಿಯಾಗಿ ಹೇಳಿದ್ದಾರೆ, ಆದ್ರೂ ನಿಮಗೆ ನಿಮ್ ಬುದ್ಧಿಗೆ ಕಡಿಮೆ ಮಾಡ್ಕೊಂಡಿಲ್ಲ. ಇನ್ನು ಮುಂದಾದ್ರೂ ನೀವು ಬುದ್ಧಿ ತಗೊಳ್ಳಿ. ನಿನ್ನೆ ನೀವೇ ಬಹಿರಂಗವಾಗಿ ಹೇಳಿದ್ದೀರಾ, ನಾನೇನಾದ್ರೂ ಅಲ್ಲಿಗೆ ಬಂದ್ರಿ ಈ ಮುಖಂಡರನ್ನ ನಾನು ಇವ್ರ ಪರವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಪಟ್ಟ ಕಟ್ಟಿಬಿಡ್ತಾರೆ, ಹಣೆ ಪಟ್ಟ ಕಟ್ಟಿಬಿಡ್ತಾರೆ ಅಂತ ಹೇಳ್ತೀರಾ ನೀವು. ನಿಮ್ಗೆ ಹಣೆ ಪಟ್ಟ ಕಟ್ಟಿಬಿಡ್ತಾರೆ ಅಂದ್ರೆ ಅದು ವಾಸ್ತವಾಂಶ. ನಿಮ್ಮ ಬಾಯಲ್ಲಿ ನೀವು ಬೇರೆ ರೀತಿ ಹೇಳ್ತಾ ಇದ್ದೀರ ಅಷ್ಟೇ ಸತ್ಯನ. ಆ ರೀತಿ ಹೇಳ್ಕೊಳ್ಳೋದು ಈ ರೀತಿ ಇವಾಗ ಇದನ್ನ ರಾಜಕೀಯವಾಗಿ ಆದ್ರೂ ಇಲ್ಲಿ ಬಿಟ್ಟು ಬಿಡ್ಬೋದಿತ್ತು. ಇಲ್ಲ ಸಂಘಟನೆಗಳವರು ಹಿರಿಯರು ಹೋರಾಟ ಮಾಡ್ತಾ ಇದ್ರು, ಅದ್ರ ಮೂಲ ಉದ್ದೇಶನ ಯಾರು ತಿಳಿದಿರಲಿಲ್ಲ. ಇವತ್ತು ರಾಜಕೀಯವಾಗಿ ಎಲ್ಲರೂ ಒಬ್ಬೊಬ್ಬರೇ ಆಚೆ ಬರ್ತೀರಾ. ಈ ಹರಿರಾಮ್ ಬರ್ತಾನೆ, ಈ ಹರಿ ಹರಿರಾಮ್ ಬಗ್ಗೆ ಇನ್ನು ಹರಿರಾಮ್ ಅವ್ರಿಗೆ ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಕ್ಷೇತ್ರದ ನಾಯಕರ ಬಗ್ಗೆ, ಇಲ್ಲಿರ್ತಕ್ಕಂಥ ದಲಿತರ ಬಗ್ಗೆ ಏನಾದ್ರೂ ಅವ್ರಿಗೆ ಗೊತ್ತಿತ್ತಾ? ಈ ಹರಿರಾಮ್ ಅನ್ನೋವನು ಇವನೆಂತವನೋ ಗೊತ್ತಾ? ಈಗ ಇವ್ರು ನನ್ನ ಅವನು ಇವನಂತ ಮಾತಾಡ್ತೀನಿ. ಯಾಕೆ ಮಾತಾಡ್ತೀನಿ ಅಂದ್ರೆ, ಅವರೊಬ್ಬ ವಕೀಲರಾಗಿ ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದ ಒಬ್ಬ ಡಾಕ್ಟರ್ ಅವರು, ಅವರು ಶಾಸಕರಾಗಿರ್ಬೋದು, ಸಚಿವರಾಗಿ ಇನ್ನೊಂದು, ಅವರು ಒಬ್ಬ ಡಾಕ್ಟರ್. ಅವ್ರು ಯಾವ ರೀತಿ ಗೌರವವಾಗಿ ಮಾತಾಡ್ಬೇಕು? ಅವರು ನೀವು ಬಂದ್ರಿ, ನೀವು ನೀವು ಹೋರಾಟ ಮಾಡ್ರಿ, ನೀವು ವಾಕ್ ಸ್ವಾತಂತ್ರ್ಯ ಇದ್ರಿ, ನೀವು ಮಾತಾಡ್ರಿ, ನೀವು ಪ್ರಶ್ನೆ ಮಾಡ್ರಿ, ನಿಮ್ಮ ಹೋರಾಟ ಎಲ್ಲಾನು ಮಾಡ್ರಿ, ಯಾರು ನಿಮ್ಗೆ ಅಡ್ಡ ಇಲ್ಲ. ಆದ್ರೆ ನೀವು ಮಾತಾಡೋ ಮಾತು ತುಂಬಾ ಗೌರವವಾಗಿರ್ಬೇಕು. ನಾನು ಮಾತಾಡ್ತೀನಿ, ಹರಿರಾಮ್ ಯಾರೋ ನೀನು ನಮ್ಮ ಕ್ಷೇತ್ರಕ್ಕೆ ಬರಕ್ಕೆ ನಿನಗೇನೋ ಕೆಲಸ ಇಲ್ಲಿ, ನೀನು ಈ ಹತ್ತು ವರ್ಷಗಳಲ್ಲಿ ಅಂಬೇಡ್ಕರ್ ಭವನ ಇಲ್ಲಿ ನಿಂತೋಗಿತ್ತು, ಆವತ್ತು ಬಂದಿದ್ದೇನೋ ಹರಿರಾಮ್ ಇಲ್ಲಿಗೆ ನೀನು? ಆ ಹತ್ತು ವರ್ಷದಲ್ಲಿ ಅಂಬೇಡ್ಕರ್ ಭವನ ಯಾರು ಕಟ್ಟೇ ಇರ್ಲಿಲ್ಲ, ಅದನ್ನ ನೆನಗೊತ್ತಿ ಬಿದ್ದಿತ್ತು, ಅದ್ರ ಬಗ್ಗೆ ನಾನು ಹೋರಾಟ ಮಾಡ್ತಾ ಹರಿರಾಮ್ ನೀನು ಇವತ್ತು ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀಯಾ? ನೀನು ಬರೀ ನೀನು ಹೇಳ್ತೀಯ, ನೀನು ಅವರು ಷಂಡ ಇಲ್ಲ ಗಂಡಸ ಹಿಂದೆಯಿಂದ ಹಿಂದೆಯಿಂದ ಬರೋದ್ರ ಮುಂದೆಯಿಂದ ಬಾ ಗಂಡಸಾದ್ರೆ ಅಂತ ಕೇಳ್ತೀಯಲ್ಲ. ನೀನು ಗಂಡಸಾದ್ರೆ, ನೀನು ಗಂಡಸತ್ವ ಇದ್ರೆ, ನೀನ್ ನೀನು ನಿನಗೆ ನೀನು ಮಾತಾಡಿರೋ ಮಾತಲ್ಲಿ ನಿನಗೆ ವಾಸ್ತವಾಂಶ ಗೊತ್ತಾಗಿದ್ರೆ ಈ ಕ್ಷೇತ್ರಕ್ಕೆ ಇನ್ನೊಂದ್ಸತಿ ಬಾ, ಇಲ್ಲಿ ನಿಲ್ತ್ಕೋ, ನಿನಗೆ ಅವ್ರ ಅವ್ರ ಗಂಡಸ್ತನ ನಾವು ತೋರಿಸ್ತೀವಿ. ಏನು ಗೊತ್ತಾ ಅವ್ರ ಗಂಡಸ್ತನ? ಈ ಕ್ಷೇತ್ರದಲ್ಲಿ ಇವತ್ತು ತಾಲೂಕ್ ಪಂಚಾಯತಿಲಿ ಆಗಿರ್ಬೋದು, ನಗರಸಭೆಯಲ್ಲಿ ಆಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ಎ ದರ್ಜೆ ಆಫೀಸರ್ಸ್ ಕೆಲಸ ಮಾಡ್ತಾ ಇರೋದು, ದಲಿತರನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು ನಮ್ಮ ಶಾಸಕರಲ್ಲಿ. ಇವತ್ತು ದಲಿತರನ್ನ ಉನ್ನತ ಸ್ಥಾನಗಳಲ್ಲಿ ಕೂಡಿಸಿ ಅವ್ರ ಕೈಯಲ್ಲಿ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಇದ್ದಾರೆ ಅಂದ್ರೆ ನಮ್ಮನ್ನ ಎಂ ಸಿ ಸುಧಾಕರ್ ಅವರು ಮಾತ್ರನೇ, ಬೇರೆ ಯಾರಾದ್ರೂ. ಜೊತೆಗೆ ಮತ್ತೆ ನೀನು ಷಂಡ ಅಂತ ಕರೀತೀಯ. ನೀನ್ ನೀನ್ ಷಂಡ ಆಗಿದ್ರೆ ಇಲ್ಲಿಗೆ ಬಂದು ಈ ಊರಿನ ಕ್ಷೇತ್ರದ ಇತಿಹಾಸ ಇಲ್ಲ ಅವರು ಅವ್ರ ಅವ್ರ ರಾಜಕಾರಣದ ಇತಿಹಾಸ ಈ ಅವ್ರ ಬಗ್ಗೆ ತಿಳ್ಕೊಳ್ತೀರಾ? ನೀನು ಇಲ್ಲಿಗೆ ಬಂದು ಷಂಡನ್ ತರ ಮಾತಾಡ್ತೀಯ. ಇವತ್ತು ದಲಿತ ಕಾಲೋನಿಗಳಲ್ಲಿ ಒಳ್ಳೆ ಸುಸಜ್ಜಿತವಾದ ರಸ್ತೆಗಳಾಗಿರ್ಬೋದು, ಡ್ರೈನ್ಗಳಾಗಿರ್ಬೋದು, ಇಲ್ಲ ನಮ್ಮ ದಲಿತರ ಪರವಾಗಿ ಯಾವ ರೀತಿ ರಾಜಕೀಯವಾಗಿ ಗ್ರಾಮ ಪಂಚಾಯತಿ ಹಿಡಿದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭೆಗಳಲ್ಲಿ ಎಲ್ಲ ಸ್ಥಾನಮಾನಗಳಲ್ಲಿ ನಮ್ಮ ದಲಿತರಿಗೆ ಅತ್ಯುನ್ನತ ಸ್ಥಾನಮಾನ ಕೊಟ್ಟಿರೋದೇ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ಅವ್ರ ಕುಟುಂಬದವರು ಈ ಕ್ಷೇತ್ರದಲ್ಲಿ. ಅದು ನಿನಗೆ ಗೊತ್ತಾ? ನಿನಗೆ ಷಂಡನಿಗೆ ನೀನ್ ಯಾವನ ಹಿಟ್ಟಿಗೆ ಕಾಸು ಕೊಟ್ಟ, ಬಸ್ ಟಿಕೆಟ್ ಕಾಸು ಕೊಟ್ಟ ಅಂತ ಹತ್ತು ಬಿಟ್ಟು ಇಲ್ಲಿ ಬಂದು ಐನೂರು ರೂಪಾಯಿ ಜೇಬ್ಗೆ ಹಾಕೊಂಡು ಬಾಯ್ಗೆ ಬಂದು ಮಾತಾಡೋಗ್ಬಿಟ್ರೆ ಇಲ್ಲಿ ಸಮಸ್ಯೆ ಬಗೆಹರಿಸ ಯಾರೋ? ಇವತ್ತು ಈ ಸಮಸ್ಯೆನ ಬಗೆಹರಿಸೋದು ಯಾರು? ನಿನ್ನ ಪಾಡಿಗೆ ಬರ್ತೀಯ, ನಿನ್ನ ಪಾಡಿಗೆ ಮಾತಾಡ್ತೀಯ, ನಿನ್ನ ಪಾಡಿಗೆ ಹೋಗ್ತೀಯ, ಇಲ್ಲಿ ಸಮಸ್ಯೆ ಸಾಲ್ವ್ ಆಯ್ತಾ? ಬೆಂಕಿ ಹಚ್ಚಕ್ಕೆ ಬಂದಿದ್ಯಾ ನೀನು? ಇಲ್ಲಿರ್ತಕ್ಕಂಥ ಸಮಸ್ಯೆನ ಸಾಲ್ವ್ ಮಾಡೋದಾದ್ರೆ ನೀನು ಒಬ್ಬ ದಲಿತನ ಇನ್ನೊಂದ ಮತ್ತೊಂದ ಆಗಿರ್ಬೋದು, ನೀನು ನೀನು ವಕೀಲನ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು. ಆದ್ರೆ ಇವತ್ತು ಇಲ್ಲಿಗೆ ಬಂದು ನೀನು ಸಮಸ್ಯೆನ ದೊಡ್ಡ ಮಾಡ್ತಾ ಹೋಗ್ತಾ ಇದೀಯಾ? ಏನ್ ನೀನು ಇಲ್ಲಿ ಬಂದು ಜೋರಾಗಿ ಮಾತಾಡಿ ನಾಲ್ಕು ಮೈಗಲ್ಲ ನಾಲ್ಕು ಜನ ಸೇರಿ ಚಲ್ಲೆ ಚಪ್ಪಾಳೆ ಚಿಲ್ಲೆ ಹೊಡಿ ಅಷ್ಟೊತ್ತಿಗೆ ಜೋರಾಗಿ ಮಾತಾಡಿ ಸಮಸ್ಯೆ ಸಾಲ್ವ್ ಆಯ್ತಾ? ನಮಗೆ ಬೇಕಾಗಿರೋದು ಬೈಲಲ್ಲಿ ಅಂಬೇಡ್ಕರ್ನ ಬಿಸಿಲಲ್ಲಿ ಅಲ್ಲಲ್ಲಿ ಇಲ್ಲಿ ಬಿಟ್ಟಿರಲ್ಲ. ನಮಗೆ ನಲವತ್ತೈವತ್ತು ವರ್ಷಗಳ ದಶಕಗಳ ಹೋರಾಟದ ಫಲ ಬೇಕು ನಮಗೆ. ನಲವತ್ತು ಐವತ್ತು ವರ್ಷಗಳ ಹೋರಾಟದ ಫಲ ಏನಿವತ್ತು? ಅದ್ಭುತವಾದ ಅಂಬೇಡ್ಕರ್ ಭವನ, ಅದರಲ್ಲಿ ಪುತ್ಥಳಿ, ಕಂಚಿನ ಪುತ್ಥಳಿ ಬೇಕು ನಮಗೆ. ಅದಕ್ಕೆ ಅವರು ನಮಗೆ ಗೌರವ ಕೊಟ್ಟಿದ್ರೆ ಅದಕ್ಕೆ ಒಂಬತ್ತು ಕೋಟಿ, ಪುತ್ಥಳಿ ಒಂದು ಕೋಟಿ, ಹತ್ತು ಸುಮಾರು ಹತ್ತು ಕೋಟಿ ಅನುದಾನ ತಂದು ಕೊಟ್ಟು ನಮ್ಮ ದಲಿತರಿಗೆ ಇಲ್ಲಿ ಅವರು ಒಳ್ಳೆಯವಾದ ಒಂದು ಕೊಡುಗೆ ಕೊಟ್ಟಿದ್ದಾರೆ ಈ ಕ್ಷೇತ್ರಕ್ಕೆ. ಅಂತವ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ದಿರಾ, ನಿನಗೆ ತಿಕ್ಕಾ ಮಕ ಏನು ಗೊತ್ತಿಲ್ದಿರಾ, ನಾಚಿಕೆ ಮಾನ ಮರ್ಯಾದೆ ಇಲ್ದಿರ ಯಾರು ಹೇಳಿದ್ದನ್ನ ಸುಳ್ಳು ಸತ್ಯ ಅನ್ಕೊಂಡು ನಂಬ್ಕೊಂಡ್ ಬಂದಿಲ್ಲ ಮಾತಾಡ್ತೀಯಲ್ಲ, ನೀನ್ ನಿಜವಾದ ವಕೀಲನೂ ಅಲ್ಲ, ನಿಜವಾದ ದಲಿತರ ಪರವಾಗಿರೋ ಕಾಳಜಿ ಇರೋ ದಲಿತನೂ ಅಲ್ಲ ನೀನು. ದಲಿತರ ಕಾಳಜಿ ಇದ್ದವನಾದ್ರೆ ಈ ಕ್ಷೇತ್ರದಲ್ಲಿ ಕೇವಲ ಹತ್ತೆರಡು ಜನ ದಲಿತರಿಲ್ಲ, ಸುಮಾರು ಮೂವತ್ತು ಸಾವಿರ ಜನ ದಲಿತರಿರ್ತಕ್ಕಂಥ ಕ್ಷೇತ್ರ ಇದು. ಎಲ್ಲರ ಎಲ್ಲರ ಹತ್ರ ನೀನು ಅವ್ರ ಹತ್ರ ತಗೋಬೇಕಿತ್ತು, ನೀನು ಮಾಹಿತಿ ತಗೋಬೇಕಿತ್ತು. ಈ ಕ್ಷೇತ್ರದ ಮಾಹಿತಿ ಏನು, ಈ ಕ್ಷೇತ್ರದಲ್ಲಿ ಅವರು ಅವ್ರ ಕೊಡುಗೆ ಏನು, ಈ ಕ್ಷೇತ್ರದಲ್ಲಿ ಅವ್ರ ಕುಟುಂಬದ ರಾಜಕಾರಣ ಹೆಂಗ್ ಮಾಡ್ಕೊಂಡ್ ಬಂದಿದ್ದಾರೆ, ಈ ಕ್ಷೇತ್ರದಲ್ಲಿ ದಲಿತರನ್ನ ಅವ್ರು ಹೆಂಗೆ ಏಳಿಗೆ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಳ್ತೀರಾ. ನೀನು ಯಾರೋ ಫೋನ್ ಮುಖಾಂತರ ಹೇಳಿದ ತಕ್ಷಣ ನೋಡಿದ ಅಲ್ಪ ಅಲ್ಪ ಸ್ವಲ್ಪ ಒಂದೆರಡು ನಿಮಿಷ ವಿಡಿಯೋಗಳು ನೋಡ್ಕೊಂಡ್ ಬಂದು ಇಲ್ಲಿ ಮಾತಾಡ್ಬಿಟ್ಟ ತಕ್ಷಣ ಇಲ್ಲಿ ಸಮಸ್ಯೆ ಸಾಲ್ವ್ ಆಗೋದಿಲ್ಲ. ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಅವ್ರಿಗೆ ಕ್ಷಮೆ ಕೇಳು. ನಿನಗೆ ಕ್ಷಮೆ ಕೇಳಿಲ್ಲ ಅಂದ್ರೆ ಇನ್ನೊಂದ್ಸತಿ ಇಲ್ಲಿ ಈ ಈ ಕ್ಷೇತ್ರಕ್ಕೆ ಏನಾದ್ರು ನೀನು ಕಾಲಿಟ್ಟಿದ್ಯಾ ಅಂದ್ರೆ ಹಿಂದೆ ಹೋಗೋದಂತೂ ಜೈಲಿಗೆ ಹೋಗೋದು ನೀನು. ನಿನ್ನ ಮೇಲೆ ನಿನ್ನ ಮೇಲೆ ಕಾನೂನು ಹೋರಾಟ, ನೀನು ಕಾನೂನಲ್ಲೇ ನೀನು ಇರ್ಬೋದು, ನಿನ್ನ ಮೇಲೆ ಕಾನೂನು ಹೋರಾಟ ಮಾಡೋಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅದ್ರ ದಾರಿ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ದಾರಿ ನಾ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.